ನೀವು ಭೂಮಿ ಕೊಡಲ್ಲ ಅನ್ನೋದಕ್ಕೆ ಪ್ರಮುಖವಾದ ಕಾರಣಗಳೇನು?
ನಮ್ಮ ತಾತಂದರು ಅಪ್ಪಂದರು ನಮ್ಗೆ ಉಳಿಸ್ಕೊಟ್ಟಾಗಿದ್ದಾರೆ, ನಾವು ಮುಂದಿನ ಪೀಳಿಗೆ ಉಳಿಸ್ಬೇಕಂದ್ರೆ ಅದರಲ್ಲೇ ಬದುಕಿರೋದು, ನಮ್ಮ ಜೀವನ ಇರೋದು ಆ ಭೂಮಿಯಿಂದ. ಆ ಭೂಮಿಯಿಂದ ನಮ್ಮ ಬದುಕು ನಡೀತಾ ಇದೆ. ಅದಕ್ಕೆ ಕಿತ್ಕೊಂಡ್ರೆ ನಾವು ಎಲ್ಲಿ ಹೋಗ್ಬೇಕು?
ನಾವೇನು ಬೇಡಿಕೆ ಇಟ್ಟಿದ್ದೀವಿ, ನಮಗೆ ಜಮೀನು ಬಿಡಲಿ.
ಪರಿಹಾರ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೆ ಹೋರಾಟ ಮಾಡ್ತಿದ್ದೀರಾ?
ನಾವು ದಿವಸ 10 ಜನಕ್ಕೆ ಉದ್ಯೋಗ ಕೊಡ್ತೀವಿ ನಮ್ಮ ತೋಟದಲ್ಲಿ. ಇವ್ರು ನಮಗೆ ಒಬ್ರಿಗೆ ಉದ್ಯೋಗ ಕೊಡ್ತಾರೆ. ಇವರು ರೈತರು ಬೆಳೆದಾಕಿದ್ದಲ್ಲ ಇವ್ರು ತಿನ್ನೋದು. ಇವ್ರೇನು ಆಕಾಶದಿಂದ ಬೆಳೆದು ತಿಂತಾರೆ? ನಾವು ಬೆಳೆದುಕೊಟ್ಟಿರೋದು ಹಣ್ಣು ತರಕಾರಿ ತಾಜಾ ತಾಜಾ ಕಳಿಸ್ತೀರಿ ಪ್ರತಿನಿತ್ಯ. ನಮ್ಮ ಹೋಬಳಿನಲ್ಲೇ ಲಕ್ಷಾಂತರ ಲೀಟ್ರ್ ಹಾಲು ಪ್ರತಿನಿತ್ಯ ಕಳಿಸ್ತಾ ಇದೆ. ಇದನ್ನೆಲ್ಲ ಇವ್ರು ಸೇವನೆ ಮಾಡಲ್ವ?
3 ಹಳ್ಳಿಗೆ ಬಿಡ್ತೀವಿ, ಇಷ್ಟು ಕೊಡ್ತೀವಿ, ಮತ್ತೇನೋ ಕಮರ್ಷಿಯಲ್ ಅದು ಮಾಡ್ಕೊಡ್ತೀವಿ, ಇದು ಮಾಡ್ತೀವಿ ಅಂತ ಏನೇನೋ ಹೇಳಿದಾರಂತಲ್ವ MB Patil, KH ಮುನಿಯಪ್ಪನವರು. ಕಮರ್ಷಿಯಲ್ ಇದ್ದು ಕಮರ್ಷಿಯಲ್ ಮಾಡೋಂಥ ಇದು ನಮ್ಗೇನಾದರೂ ಗೊತ್ತಿದ್ದಿದ್ರೆ ರೈತರಿಗೆ ಅದೇ ಮಾಡ್ಕೊಂಡಿರ್ತಿದ್ರು ಇವ್ರ ಥರ.
ಇವರೆಲ್ಲ ಒಂದೇ ಒಟ್ಟಿಗೆ ಸೇರಿ ನಮ್ಮ ರೈತರನ್ನ ದಿಕ್ಕು ತಪ್ಸೋಕೆ ಮಾಡ್ತಾಯಿದ್ದಾರೆ. ಈ ಯಾವುದೇ ಕಾರಣಕ್ಕೂ ನಾವು ಎದೆಗುಂದೋದಲ್ಲ. ನಾವು ಹೋರಾಟನ ಮುಂದುವರ್ಸಿ ನಾವು ಗೆದ್ದು ಭೂಮಿನ ತಗೊಂಡೇ ಮನೆಗೆ ಹೋಗ್ಬೇಕು ನಾವು.
ಕರ್ನಾಟಕದ ಜನತೆಗೆ ನಮಸ್ಕಾರ. ಇದೊಂದು ಅತಿ ಮುಖ್ಯವಾದ ಸಂದರ್ಶನ. ಅತಿ ಮುಖ್ಯವಾದ ಸಂದರ್ಶನ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ದೇಶಕ್ಕೆ ಅನ್ನ ಕೊಡುವಂಥ ರೈತರನ್ನು ಸರ್ಕಾರ ಯಾವ ಮಟ್ಟಿಗೆ ಪೀಡಿಸ್ತಿದೆ, ಯಾವ ಮಟ್ಟಿಗೆ ಅವರನ್ನು ಹಗಲು ರಾತ್ರಿ ನಿದ್ದೆಗೆಟ್ಟು ಬೆಂಗಳೂರು ಮತ್ತು ದೇವನಹಳ್ಳಿ ಓಡಾಡಿಸ್ತಿದೆ ಅನ್ನುವ ಸುದ್ದಿನೇ ಇವತ್ತು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. KIADB Karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ. ಈ ಹೆಸರು ಕೇಳಿದ್ರೆ ಚನ್ನರಾಯಪಟ್ಟಣದ ಜನ ಬೆಚ್ಚಿ ಬೀಳ್ತಾರೆ. ಈ ಒಂದು ವರ್ಷ, 2 ವರ್ಷ, ಒಂದಿನ, 2 ದಿನದಿಂದ ಅಲ್ಲ, ಕಳೆದ 2-3 ದಶಕದಿಂದ ಇದೊಂದು ಸಂಸ್ಥೆ ಇಲ್ಲಿನ ಜನರ ಬದುಕನ್ನು ಹೈರಾಣಾಗಿಸಿದೆ. ಹಸುವಿನಿಂದ ಹಾಲು ಕರೆದು ಬೆಂಗಳೂರಿಗೆ ಸಪ್ಲೈ ಮಾಡೋರನ್ನ ಜೀವನನ ಹಿಂಡಿ ಇಪ್ಪೆ ಮಾಡ್ತಾ ಇದೆ. ಹಣ್ಣು ಬೆಳೆಯೋರನ್ನ, ರೇಷ್ಮೆ ಉತ್ಪಾದನೆ ಮಾಡೋರನ್ನ, ಹಾಗೆ ಬೆಂಗಳೂರಿಗೆ ಬೇಕಾಗಿರುವಂಥ ಹಣ್ಣು ತರಕಾರಿ ಎಲ್ಲವನ್ನು ಬೆಳೆದು ಕೊಡೋರ ಬದುಕಿನ ಮೇಲೆ ಯಾವಾಗಲೂ ಕತ್ತಿ ಮಸಿತಾನೇ ಇರುತ್ತೆ. ಆ ಥರದೊಂದು ಸುದ್ದಿ ನಾವಿವತ್ತು ನಿಮ್ಮ ಮುಂದೆ ಇಡ್ತಿದ್ದೀವಿ. ಮುಖ್ಯವಾಗಿ ಬೆಂಗಳೂರಿನ ಜನರು ಇದನ್ನು ಸುದ್ದಿನ ನೋಡಬೇಕು. ನೀವು ಒಂದು ನಿರ್ಧಾರಕ್ಕೆ ಬಂದು ಫ್ರೀಡಮ್ ಪಾರ್ಕ್ನಲ್ಲಿ ಕೂತಿರುವಂಥ ರೈತರ ಬೆಂಬಲಕ್ಕೆ ನಿಲ್ಲಬೇಕು. ಅದ್ರ ಬಗ್ಗೆ ನಮ್ಮ ಜೊತೆ ಮಾತಾಡೋಕ್ಕೆ ಇವತ್ತು ನಲ್ಲಪ್ಪನಹಳ್ಳಿಯ ರೈತರಾದಂಥ ನಂಜಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಅದೇ ರೀತಿ ಚನ್ನರಾಯಪಟ್ಟಣದ ಕಮಲಂ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಈಗ ಮುಖ್ಯವಾಗಿ ನಾವು ನಂಜಪ್ಪ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಮೊದಲನೇ ಹಂತದಲ್ಲಿ ನೀವಾಗಲೇ KIADBಗೆ ಭೂಮಿನ ಕೊಟ್ಟಿದ್ದೀರಾ.
ಹೌದು,
ಅಲ್ಲಿ ಒಂದು ಕಾರ್ಖಾನೆಯನ್ನು ತಲೆ ಎತ್ತಿದೆ.
ಹೌದೌದು.
ಈಗ ಎರಡನೇ ಹಂತದಲ್ಲಿ ನೀವು ಮತ್ತೆ ನಿಮ್ಮ ಭೂಮಿಗೆ ಸರ್ಕಾರ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಮುಂದಾಗಿದೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ನಾವು ಮೊದಲನೇ ಹಂತದಲ್ಲಿ 5 ಎಕರೆ ಭೂಮಿ ಕಳ್ಕೊಂಬಿಟ್ಟಿದ್ದೀವಿ. ಅಲ್ಲಿ ಕಾರ್ಖಾನೆಗಳು ಸ್ಥಾಪನೆ ಮಾಡ್ತೀರಿ ಅಂತ ಹೇಳಿ ಏನೋ ಅಲ್ಪ ಸ್ವಲ್ಪ ಮಾಡ್ತಾಯಿದ್ದಾರೆ. ಆ ಭೂಮಿ ಕಳ್ಕೊಂಡು ಈಗ ಎರಡನೇ ಹಂತದಲ್ಲಿ ನಮ್ಮದು ಇರೋ ಏನಿದೆಯೋ ಪೂರಾ ಪ್ರಾಪರ್ಟಿ ತಗೊಳಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ಫಸ್ಟು ನೋಟಿಸ್ ಕೊಟ್ಟಾಗಿಂದನೂ ನಾವು ಈ ಹೋರಾಟಕ್ಕೆ ಒಂದು ತಡೆ ಹಿಡಿಯೋದಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ.
ಸರ್, ಈಗ ನಿಮ್ಮ ವಿರೋಧ ಇರೋದು ಯಾಕೆ? ನೀವು ಭೂಮಿ ಕೊಡಲ್ಲ ಅಂತ ಹೇಳ್ತಿರೋದು 3.5 ವರ್ಷದಿಂದ ಹೋರಾಟ ಮಾಡ್ತಿದ್ದಾರಲ್ಲ, ನೀವು ಭೂಮಿ ಕೊಡಲ್ಲ ಅನ್ನೋದಕ್ಕೆ ಪ್ರಮುಖವಾದ ಕಾರಣಗಳೇನು ಅಂತ?
ಇದು ನಮ್ಮ ಭೂಮಿ, ತಲತಲಾಂತರ ನಮ್ಮ ಆಸ್ತಿ, ನಮ್ಮ ವಂಶಪಾರಂಪರ್ಯ ಬಂದಿರೋ ಆಸ್ತಿ. ನಮ್ಮ ತಾತಂದರು ಅಪ್ಪಂದರು ನಮ್ಗೆ ಉಳಿಸ್ಕೊಟ್ಟಾಗಿದ್ದಾರೆ. ನಾವು ಮುಂದಿನ ಪೀಳಿಗೆ ಉಳಿಸ್ಬೇಕಂದ್ರೆ ಅದರಲ್ಲೇ ಬದುಕಿರೋದು, ನಮ್ಮ ಜೀವನ ಇರೋದು ಆ ಭೂಮಿಯಿಂದ. ಆ ಭೂಮಿಯಿಂದ ನಮ್ಮ ಬದುಕು ನಡೀತಾ ಇದೆ. ಅದಕ್ಕೆ ಕಿತ್ಕೊಂಡ್ರೆ ನಾವು ಎಲ್ಲಿ ಹೋಗ್ಬೇಕು? ಈ ಪಕ್ಕದಲ್ಲಿ ತಗೊಂಡಿರೋವಂಥ ಭೂಮಿನಲ್ಲಿ ಅವ್ರ ಪರಿಸ್ಥಿತಿ ನಾವು ಗಮನಿಸ್ತಾ ಇದ್ದೀರಿ. ಅವ್ರ ಪರಿಸ್ಥಿತಿ ನೋಡಿ ನಮ್ಗೆ ಆ ಪರಿಸ್ಥಿತಿ ಬರಬಾರ್ದು, ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂಥೇಳಿ ಒಂದು ಒಮ್ಮತದಿಂದ ಎಲ್ಲರೂ ಹೋರಾಟ ಮಾಡ್ತಾಯಿದ್ದೀವಿ.
ಅಲ್ಲ ಸರ್, ಈಗ ನೀವು ಮೊದಲನೇ ಹಂತದಲ್ಲಿ ಭೂಮಿ ಕೊಟ್ಟು ಪರಿಹಾರ ಪಡ್ಕೊಂಡಿದ್ದೀರಾ. ನೀವು ಪರಿಹಾರ ಪಡ್ಕೋಬೇಕಾದ್ರೆ ಅಧಿಕಾರಿಗಳು ಹೇಗೆಲ್ಲ ಪೀಡಿಸ್ತಾರೆ ಅಂದರೆ ಅಲ್ಲಿ ಕಮಿಷನ್ ತಗೊಳ್ತಾರೆ ಅನ್ನೋ ಆರೋಪ ಇದೆ, ಮತ್ತು ಮಧ್ಯವರ್ತಿಗಳ ಹಾವಳಿ ಇದೆ ಅಂತ ಹೇಳ್ತಾರೆ.
ಹೌದು
ಈಗ ನಿಮಗೆ ಪರಿಹಾರ ತಗೋಬೇಕಾದ್ರೆ ಜನರು ಏನೇನೆಲ್ಲ ಕಷ್ಟ ಅನುಭವಿಸ್ತಿದ್ದೀರಾ ಅನ್ನೋದು ನೀವು ನೋಡಿರೋದ್ರಿಂದ ಅದ್ರ ಬಗ್ಗೆ ಒಂದು ವಿವರಣೆ ಕೊಡಬೇಕು ಅಂತ ನಾನು ಕೇಳ್ತೀನಿ ಸರ್.
ನೋಡಿ ಸ್ವಾಮಿ, ನಮ್ಮ ಭೂಮಿ ಡಾಕ್ಯುಮೆಂಟ್ ಕೇಳ್ತಾರೆ, ನಾವೆಲ್ಲ ಒದಗಿಸ್ಕೊಡ್ತೀವಿ. ಅದೆಲ್ಲ ಸರ್ಕಾರದಲ್ಲಿರೋಂಥದ್ರನ್ನೇ ನಮ್ಮಲ್ಲಿ ಪೀಡಿಸಿ ಕೇಳ್ತಾರೆ. ಆದರೂ ಆ ಡಾಕ್ಯುಮೆಂಟ್ ಒದಗಿಸ್ಬೇಕಾದ್ರೆ ಸಾವಿರಾರು ರೂಪಾಯಿ ಲಕ್ಷಗಳೇ ಕೊಡಬೇಕು. ಅದರಲ್ಲಿ ಮಧ್ಯವರ್ತಿಗಳು ಬಂದುಬಿಟ್ಟು ಸುಮ್ಮನೆ ಒಂದು ಕೇಸ್ ಹಾಕಿಸ್ತಾರೆ. ಯಾರೋ ಬೇನಾಮಿ ತಗೊಂಬಂದು ಯಾರ್ದೋ ಅಡ್ರೆಸ್ ಹಾಕಿ, ಯಾರ್ದೋ ಒಂದು ಸುಳ್ಳು ಅಡ್ರೆಸ್ ಹಾಕಿ ಕೇಸ್ಗಳು ಹಾಕಿಸ್ತಾರೆ. ಸುಮಾರು ನಮ್ಮದೇ ಭೂಮಿ 5 ಎಕರೆಗೆ 5 ಕೇಸ್ ಬಿದ್ದಿದ್ದು, ಸ್ಟ್ರೇ ಮಾಡಿಸಿದ್ರು. ಅದು ಯಾರು ಅಂತ ಗೊತ್ತಿಲ್ಲ, ಪರಿಚಯ ಇಲ್ಲದವರು, ಯಾರೋ ಹಿಂದೆ ಕ್ರಯ ಮಾಡಿರೋರು, ಅಂದರೆ ಮಾರಾಟ ಮಾಡಿರೋರು. ಇವರೆಲ್ಲ ಬೇಕಾಗಿ ಈ ಅಧಿಕಾರಿಗಳು ಸೇರ್ಕೊಂಡು ಮಾಡೋಂಥ ಒಂದು ದುರುದ್ದೇಶ ಇದು. ರೈತರಿಗೆ ಹಿಂಸೆ ಕೊಡೋದಕ್ಕೋಸ್ಕರ ಸರಾಸರಿ 25% ಹಣ ಅಧಿಕಾರಿಗಳು ಮತ್ತು ಈ ಎಂಥವ್ರು ಈ ದಳ್ಳಾಳಿಗಳಿಗೆ ಹೋಗ್ತದೆ. ನಮ್ಮ ಭೂಮಿನಲ್ಲಿ ನಮ್ಮ ಹಣ ಅವರು ನಮ್ಮ ಮುಂದೆನೇ ನಮ್ಮ ಕಣ್ಣು ಮುಂದೆ ಹೊತ್ಕೊಂಡು ಹೋಗ್ತಾರೆ. ಇದು ಅನ್ಯಾಯ. ಅದಕ್ಕೋಸ್ಕರ ಈ ಥರ ಆಗಬಾರ್ದು. ಮುಂದೆ ನಮ್ಮ ಭೂಮಿ ಉಳಿಬೇಕು. ನಮ್ಮ ಭೂಮಿ ಕಳ್ಕೊಂಡ್ರೆ ನಮ್ಮ ಬದುಕೇ ಇಲ್ಲ, ಮುಂದಿನ ಪೀಳಿಗೆಗೂ ಬೇಕು. ನಮ್ಮ ಆಹಾರ ಭದ್ರತೆ ಹೋಗ್ತದೆ. ನಾವು ಇರೋದೇ ಅದರಿಂದ ಜೀವನ ಮಾಡ್ತಾಯಿದ್ದೀವಿ. ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತೇಳಿ ನಾವು 13 ಹಳ್ಳಿ ಒಗ್ಗಟ್ಟಾಗಿ ಒಂದು ಹೋರಾಟ ಕಟ್ಟಿ ನಡೆಸ್ತಾ ಇದ್ದೀವಿ.
ಸರ್, ಈಗ 13 ಹಳ್ಳಿಗಳಲ್ಲಿ 3 ಹಳ್ಳಿನ ಬಿಟ್ಟಿದ್ದಾರೆ. ಅಂದರೆ ಚನ್ನರಾಯಪಟ್ಟಣ, ಮಟ್ಟಬಾರ್ಲು, ತೆಲ್ಲೋಹಳ್ಳಿ ಈಗ ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಈಗ 3 ಹಳ್ಳಿಗಳನ್ನ ನೀವು ರೈತರು ಏನು ಬೇಡಿಕೆ ಇಟ್ಟಿದ್ರು, 3 ಹಳ್ಳಿಗಳನ್ನ ಬಿಡಬೇಕು, ಹೆಚ್ಚು ನೀರಾವರಿ ಇರೋ ಭೂಮಿಗಳನ್ನ ಬಿಡಬೇಕು ಅಂತ ಹೇಳಿದರು. ಈಗ ಹಂಗಾದ್ರೆ ನಿಮ್ಮೂರು ನಲ್ಲಪ್ಪನಹಳ್ಳಿ ನೀರಾವರಿ ಭೂಮಿ ಅಲ್ವಾ?
ನೋಡಿ ಸ್ವಾಮಿ, ರೈತರು ಬೇಡಿಕೆ ಇಟ್ಟಿದ್ದು ಎಲ್ಲ ಇಡೀ 13 ಹಳ್ಳಿ ಭೂಮಿ ಬಿಡಬೇಕಂತಲೇ ಬೇಡಿಕೆ ಇಟ್ಟಿದ್ದು. ಎಲ್ಲ ನೀರಾವರಿ ಪ್ರದೇಶ, ಯಾವುದೂ ಬರಡು ಭೂಮಿ ಇಲ್ಲ, ಎಲ್ಲ ಫಲವತ್ತಾದ ಭೂಮಿಗಳು. ಏನೋ ಬೋರ್ವೆಲ್ಲೋ ಬಾವಿನೋ ಮಾಡ್ಕೊಂಡು ನೀರಾವರಿ ಮಾಡ್ಕೊಂಡು ಎಲ್ಲ ತರಕಾರಿ, ಹಣ್ಣು, ಹೂವು, ಕುರಿ, ಕೋಳಿ ಫಾರಮ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಲ್ಲ ಉತ್ಕೃಷ್ಟವಾದ ಭೂಮಿ. ಅದರಲ್ಲಿ 3 ಹಳ್ಳಿ ಬಿಡ್ಬೇಕಂತೇಳಿ KH ಮುನಿಯಪ್ಪನವರು, MB ಪಾಟೀಲ್ನವ್ರು ಪ್ರಶ್ನೆ ಮಾಡ್ತೀನಿ. ಜನವಸತಿ ಪ್ರದೇಶ 3 ಹಳ್ಳಿ, ನೀರಾವರಿ ಭೂಮಿ ಇರೋದು 3 ಹಳ್ಳಿ, ಆ 3 ಹಳ್ಳಿ ಬಿಡ್ತೀರಿ ಅಂತ ಹೇಳೋದು ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ? ಇನ್ನು ಈ ಉಳಿದ ಹಳ್ಳಿಗಳು ನೋಡಿದಾರಾ ಇವರು? ಹಳ್ಳಿ ಪ್ರದೇಶದಲ್ಲಿ ನೋಡಿದಾರಾ ಯಾವುದು ಜನವಸತಿ, ಯಾವುದು ನೀರಾವರಿ, ಯಾವುದು ಇಲ್ಲ ಅಂತ? ಈ ಹಳ್ಳಿಗಳಲ್ಲಿ ಜನವಸತಿ ಇಲ್ವಾ?
ಯಾಕೆ ಆ ಮೂರಹಳ್ಳಿ ಜನವಸತಿ ಅಂತ ಹೇಳ್ತಾರೆ ಅವರು? ಇದು ಅನ್ಯಾಯ ಅಂತ ನಾವು ಅವ್ರು ಧಿಕ್ಕಾರ ಮಾಡ್ತಾಯಿದ್ದೀವಿ.
ಸರ್, ಈಗ ಚುನಾವಣೆಗೆ ಮುಂಚೆ, ಅಂದರೆ ವಿಧಾನಸಭೆ ಚುನಾವಣೆಗೆ ಮುಂಚೆ ಆವಾಗಿನ ವಿಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತು KH Muniyappa ಅವರು ಅವಾಗ ಚುನಾವಣೆಗೆ ನಿಲ್ಲಕ್ಕೆ ತಯಾರಿ ನಡೆಸಿದರು. ಇವರಿಬ್ಬರು ನಿಮಗೆ ಕೊಟ್ಟಿದ್ದ ಭರವಸೆ ಏನು ಸರ್?
ಸರ್, ನಾವು ಫ್ರೀಡಮ್ ಪಾರ್ಕಲ್ಲಿ BJP ಸರ್ಕಾರ ಇದ್ದಾಗ ಅಧಿವೇಶನ ನಡೀತಾ ಇದ್ದ ಸಮಯದಲ್ಲಿ ಬಂದು ಕೂತು ನಾವು 12 ದಿವಸ ನಾವು ಇಲ್ಲೇ ಫ್ರೀಡಮ್ ಪಾರ್ಕಲ್ಲಿ ಅಧಿವೇಶನ ದಿನ ಪ್ರತಿನಿತ್ಯ ಇಲ್ಲಿ ಹೋರಾಟ ಮಾಡ್ತಾಯಿದ್ರಿ. ಆ ಜಾಗಕ್ಕೆ ಮಾನ್ಯ ವಿರೋಧ ಪಕ್ಷ ನಾಯಕರಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದು ಅವರು ಹೇಳಿಕೆ ಕೊಟ್ಟರು, ನಿಮ್ಮ ಹೋರಾಟ ಚೆನ್ನಾಗಿದೆ, ರೈತರು ಒಳ್ಳೆಯ ಆಶಾಭಾವನೆ ಹೊತ್ಕೊಂಡಿದ್ದೀರಿ, ನಿಮ್ಗೆ ನಾವು ತೊಂದರೆ ಕೊಡೋಲ್ಲ, ಮುಂದಿನ ಎಲೆಕ್ಷನಲ್ಲಿ ನಮ್ಮನ್ನು ಗೆಲ್ಲಿಸಿ ಕಳಿಸ್ತೀರಿ, ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ಕೊಟ್ಟಿರೋದು ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ಅವರು ನುಡಿದಂತೆ ನುಡಿದಿರಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ನಾವು 5 ಗ್ಯಾರಂಟಿ ಕೊಟ್ಟಿದ್ದೀರಿ ಅಂತ ನಮ್ಗೆ ಯಾಕೆ ಈ ಗ್ಯಾರಂಟಿ ಕೊಡಿಲ್ಲ, ಅವ್ರು ಆಡಿದ ಮಾತು ಯಾಕೆ ಹೇಳಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳು.
ಈಗ ಮುನಿಯಪ್ಪ ಅವ್ರು ಹೇಳ್ತಾರೆ, ನಾನು ರೈತರು ಕೇಳಿದ ಬೇಡಿಕೆ ಈಡೇರಿಸಿದ್ದೀನಿ, ಆದರೂ ಪ್ರತಿಭಟನೆ ಮಾಡ್ತೀರಾ ನೀವು, ಆದರೆ ದೇವನಹಳ್ಳಿ ಚಲೋ ಮಾಡ್ತೀರಾ, ನೀವು ಪ್ರತಿಭಟನೆ ಕೈ ಬಿಡಬೇಕು, ನೀವು ಹೇಳಿದ ನಾನು ರೈತರ ಪರವಾಗಿದ್ದೀನಿ ಅಂತ ಹೇಳಿದ್ದಾರೆ ಸರ್. ಈಗ ಲೋಕಸಭೆ ಚುನಾವಣೆವರೆಗೂ ನಿಮಗೆ ವಿಶ್ವಾಸ ಇತ್ತು, ವಾಪಸ್ ತಗೊಳ್ತಾರೆ ಇದನ್ನು ಸ್ವಾಧೀನ ಆದೇಶನ ಅಂತ.
ಹೌದು, ಹೌದೌದು ಹೌದು ಹೌದು.
ಈಗ ಮುಖ್ಯವಾಗಿ ಹೇಳ್ಬೇಕಂದ್ರೆ ನೀವು ಮುನಿಯಪ್ಪ ಅವ್ರ ಬಗ್ಗೆ ಏನು ಹೇಳ್ತೀರಂತ, KH Muniyappa ಅವ್ರ ಬಗ್ಗೆ?
ಅವರು ಮೊದಲನೇ ಸಾರಿ ಹೊರಗಿನಿಂದ ಅವ್ರು ಕೋಲಾರದಿಂದ ಬಂದು ನಮ್ಮ ದೇವನಹಳ್ಳಿ ತಾಲೂಕಿಗೆ ಅವ್ರದ್ದು ಈ ಏನು ಎಲೆಕ್ಷನ್ ಮತಯಾಚನೆಗೆ ಬಂದಾಗ ನಾವು ಎಲ್ಲಿ ಧರಣಿ ನಡೆಸ್ತಾ ಇದ್ದೀರೋ ನಾಡು ಕಚೇರಿ ಮುಂದೆ ಅಲ್ಲಿ ರೈತರೆಲ್ಲ ಇದ್ದಾಗ ಅಲ್ಲಿಗೆ ಬಂದು ಮತಯಾಚನೆ ಕೇಳೋವಾಗ ಅವರು ಒಳ್ಳೆ ಭರವಸೆ ಕೊಟ್ಟರು, ನೋಡಿರಿ ನಮ್ಮನ್ನು ಗೆಲ್ಸಿ ಕಳಿಸಿಬಿಡ್ರಿ, ಈ ಸಾರಿ ನಮ್ಮನ್ನು ಗೆಲ್ಲಿಸಿಬಿಟ್ರೆ BJP ಥರ ಅಲ್ಲ, ನಾವು ನಿಮ್ಮ ಪೂರ್ತ ಇಡೀ ಆಸ್ತಿ ನಾವು ನಿಮ್ಮ ಏನು ಬೇಡಿಕೆ ಇದೆ ಈಡೇರಿಸ್ತೀನಿ, ನನ್ನ ನಂಬ್ರಿ, ನಾವು ವಚನಭ್ರಷ್ಟರಲ್ಲ, ನಾನು ಬಡ ಕುಟುಂಬದಿಂದ ಬಂದಿರೋನು, ನಾನು ರೈತರ ಪರವಾಗಿರೋನು, ನಾನು ನಿಮ್ಮ ಮಾತನ್ನ ಈಡೇರಿಸ್ತೀನಿ, ಯಾವುದೇ ಕಾರಣಕ್ಕೂ ನಮ್ಗೆ ಸೋಲಿಸ್ಬೇಡ್ರಿ, ಗೆಲ್ಲಿಸ್ರಿ ಅಂತ ಹೇಳಿದ್ರು. ನಾವು ಅವ್ರ ಮಾತು ನಂಬಿ ನಾವು ಇಡೀ ಆ ಒಂದು ಹೋಬಳಿನಲ್ಲಿ ಬಹುಮತ ಕೊಟ್ಟು ಗೆಲ್ಸಿರೋದು ನಿಜ. ಆದರೆ ಅವರು ನಾವು ಗೆದ್ದ ತಕ್ಷಣ ಒಂದು ವಾರದಲ್ಲಿ ಅವ್ರ ಮನೆಗೆ ಹೋದರೆ ನಮ್ಮ ಸ್ಪಂದನೆಯೇ ಮಾಡಿಲ್ಲ. ಸುಮಾರು ಸಾರಿ ಹೋಗಿದ್ದೀರಿ, ಅವ್ರ ಹತ್ರ ನಮ್ಗೆ ಯಾವುದೂ ಉತ್ತರನೇ ಸಿಕ್ಕಿಲ್ಲ. ಏನೋ ಒಂದು ಸುಳ್ಳು ಹೇಳೋದು ಕಳಿಸೋದು, ಸುಳ್ಳು ಹೇಳೋದು ಕಳಿಸೋದು, ಇಷ್ಟೇ. ಒಂದು ವರ್ಷ ತಡೆದ್ರು. ಯಾಕೆ ತಡೆದ್ರು ಅಂದರೆ MP election ಬರ್ತದಲ್ಲ, ಅದಕ್ಕೋಸ್ಕರ ತಡೆದ್ರು. ಆ MP ಎಲೆಕ್ಷನ್ನಲ್ಲಿ ಯಾರೋ ಅದು ಅಭ್ಯರ್ಥಿನ ಕರ್ಕೊಂಬಂದು, ರಕ್ಷಾರಾಮಯ್ಯನವ್ರನ್ನ ಕರ್ಕೊಂಬಂದು ಅದೇ ಜಾಗದಲ್ಲಿ ನಿಲ್ಲಿಸಿ, ಈ ಸಾರಿ ನೀವು ನಮ್ಮನ್ನು ಗೆಲ್ಲಿಸಿಬಿಟ್ರೆ ನಾವು ನಿಮಗೆ ಒಂದು ವಾರದಲ್ಲಿ ನಿಮಗೆ ಇತ್ಯರ್ಥ ಮಾಡಿಬಿಡ್ತೀರಿ, ನಿಮ್ಮನ್ನೆಲ್ಲ ಉಳಿಸಿ ನಾವು ಕಳಿಸಿ, ರೈತರು ನಾವು ಮೋಸ ಮಾಡಲ್ಲ, ಯಾವತ್ತೂ ನಾವು ರೈತರನ್ನ ಮೋಸ ಮಾಡಿದಾರಲ್ಲ, ನಿಮ್ಮ ಪರವಾಗಿರ್ತೀರಿ ಅಂತೇಳಿ ವಚನ ಕೊಟ್ಟರು. ಆದರೆ ಅದರಂತೆ ಅವ್ರು ನಡ್ಕೊಳ್ಳಿಲ್ಲ. ಆಮೇಲೆ ನಾವು ಸುಮಾರು ಹೋರಾಟಗಳು ಮಾಡಿದಾಗ ಎಲ್ಲಕ್ಕೂ ತಡೆ ಒಡ್ಡಿ ನಾವು ಫ್ರೀಡಮ್ ಇದಕ್ಕೆ ಹೋದ್ರೆ DC ಆಫೀಸ್ಗೆ ಹೋಗ್ಬೇಕು ಅಂದರೆ ತಡೆ, ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀರಂತ ತಡೆ, ಯಾವುದೇ ಒಂದು ನಾವು ಪ್ರಯತ್ನ ಪಟ್ಟರೆ ತಡೆ ಒಡ್ಡಿ ಸುಮಾರು ದಿವಸ ತಳ್ಳಿ ಈಗ ಇದ್ದಕ್ಕಿದ್ದಂತೆ ಫೈನಲ್ ನೋಟಿಫಿಕೇಷನ್ ರೆಡಿ ಮಾಡಿದರು. ಅವತ್ತಿಂದ ನಾವು ಹೋರಾಟನ ತೀವ್ರಗೊಳಿಸಿ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತೇಳಿ ಇಡೀ 13 ಹಳ್ಳಿ ಒಕ್ಕಲಿನಿಂದ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡ್ತಿದ್ದೀರಿ. ನಮ್ಮ ಒಗ್ಗಟ್ಟನ್ನು ದಿಕ್ಕು ತಪ್ಪಿಸೋದಕ್ಕೋಸ್ಕರ ಅವರು 3 ಹಳ್ಳಿ ಬಿಡ್ತಾಯಿದ್ದೀರಿ, ಜನವಸತಿ ಪ್ರದೇಶ ಮಾಡ್ತಾಯಿದ್ದೀರಿ. ಇದನ್ನು ಯಾವ ನ್ಯಾಯ ಸ್ವಾಮಿ? ಎಲ್ಲ ಹಳ್ಳಿನೂ ಜನವಸತಿ ಪ್ರದೇಶನೇ, ಇದರಲ್ಲಿ ಯಾರು ಜನ ಇಲ್ದಿರೋ ಹಳ್ಳಿ ಯಾವುದು ಇಲ್ವಲ್ಲ. ತೋರಿಸ್ಲಿ ಅವರು ಬಂದು, ಯಾಕೆ ಈ ಥರ ಸುಳ್ಳು ಹೇಳ್ತಾರೆ? ಇವ್ರು ನುಡಿದಂತೆ ನಡೆಯೋರು ಸುಳ್ಳು ಹೇಳ್ಬೇಕು ಇವರು. ಇದು ಅನ್ಯಾಯ ಅಂತ ನಾವೆಲ್ಲ ಖಂಡನೆ ಮಾಡಿ ನಮ್ಮ ಹೋರಾಟನ ತೀವ್ರ ಥರ ತಗೊಂಡೋಗ್ತಾ ಇದ್ದೀರಿ, ನಮ್ಮ ನಿಲ್ಲಿಸೋದಿಲ್ಲ.
ಸರ್, ನಿಮಗೆ ಯಾರು ಅತ್ಯಂತ ಅಂದರೆ ರೈತರ ಮೇಲೆ ದಾಳಿ ಅಂದರೆ ರೈತರ ಭೂಮಿನ ಕಬಳಿಸೋಕೆ ಹೊಂಚಾಗ್ತಿರೋರು ಯಾರು ಅಂತ ಅನ್ನಿಸ್ತಿದೆ ಸರ್ ನಿಮಗೆ? ಎಂ.ಬಿ. ಪಾಟೀಲ್ರ, ಸಿದ್ದರಾಮಯ್ಯನ, ಕೆ.ಎಚ್. ಮುನಿಯಪ್ಪನ, ಯಾರು ನಿಮಗೆ ಯಾರನ್ನು ನೆನಪಿಸ್ಕೊಂಡ್ರೆ ನಿಮಗೆ ಭಯ ಆಗುತ್ತೆ ಇವಾಗ ಅಂತ?
ಇಡೀ ಸರ್ಕಾರನೇ ನಮ್ಮ ಭೂಮಿ ಕದಿಸೋಕ್ಕೆ ರೆಡಿಯಾಗಿದ್ದಾರೆ. ಆದರೆ ಕೆ.ಎಚ್. ಮುನಿಯಪ್ಪನವರು ಅವರು ಏನು ಹೇಳಿದರು, ನಾನು ಬಡ ರೈತನಾಗಿ ಬಂದಿರೋನು, ರೈತರ ಮಗ, ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿಕೆ ಕೊಟ್ಟನಲ್ಲ, ಯಾಕೆ ನಡೀಲಿಲ್ಲ? ಯಾಕೆ ಅವರು ನಮ್ಮ ರೈತರನ್ನ ಈ ಥರ ಶೋಷಣೆ ಮಾಡ್ತಾಯಿದ್ದಾರೆ? ಎಲ್ಲ ರೈತರು ಪೂರಾ ರೈತರಲ್ಲಿರೋದು, ಯಾರೂ ದಳ್ಳಾಳಿಗಳಿಲ್ಲ, ದೊಡ್ಡ ರೈತರಿಲ್ಲ, 2 ಎಕರೆ 3 ಎಕರೆ ಸಣ್ಣ ರೈತರಿರೋದು. ಅದರಲ್ಲಿ ಜೀವನ ಮಾಡೋಂಥ ರೈತರನ್ನ ಇವರು ಕಿತ್ಕೊಳ್ಳೋಕ್ಕೆ ಯಾವ ಥರ ಮನಸ್ಸು ಬರ್ತದೆ? ಈ ಥರ ಮಾಡಬಾರ್ದು. ಇವ್ರು ಮಾಡ್ತಾ ಇರೋದು ನಿಜನೇ. ಎಂ.ಬಿ. ಪಾಟೀಲ್ ಅಂತೂ ರೈತನ ಕಂಡ್ರೆ ಅವ್ನಿಗೆ ಸಿಡಿಮಿಡಿ, ಏನು ಮಾತಿಗೆ ಕೂತ್ಕೊಳ್ಳೋದಿಲ್ಲ. ನಮ್ಮ ಕರೆಸಿದ್ದಾರೆ 2-3 ಸಾರಿ, ವಿಧಾನಸೌಧದಲ್ಲಿ ಒಂದು ಸಾರಿ ಕರೆಸಿದ್ರು, ಎದ್ದು ಹೋಗ್ತಾರೆ, ಒಂದು ನಿಮಿಷ ಕೂತ್ಕೊಂಡಿಲ್ಲ. ರೈತರು ಅಂತ ಅಷ್ಟು ಕಡೆಗಣಿಸ್ತಾನೆ ಇವರು. ಯಾಕೆ ಈ ಥರ ಕಡೆಗಣಿಸ್ತಾರೆ? ರೈತರು ಬೆಳೆದಾಕಿದ್ದಲ್ಲ ಇವ್ರು ತಿನ್ನೋದು, ಇವ್ರೇನು ಆಕಾಶದಿಂದ ಬೆಳೆದು ತಿಂತಾರೆ? ನಾವು ಬೆಳೆಕೊಟ್ಟಿರೋದು ಹಣ್ಣು, ತರಕಾರಿ ತಾಜಾ ತಾಜಾ ಕಳಿಸ್ತೀರಿ ಪ್ರತಿನಿತ್ಯ. ನಮ್ಮ ಹೋಬಳಿನಲ್ಲೇ ಲಕ್ಷಾಂತರ ಲೀಟ್ರ್ ಹಾಲು ಪ್ರತಿನಿತ್ಯ ಕಳಿಸ್ತಾ ಇದೆ. ಇದನ್ನೆಲ್ಲ ಇವ್ರು ಸೇವನೆ ಮಾಡಲ್ವ? ಇದು ಅನ್ಯಾಯ ಅಲ್ವಾ ಇವ್ರು ಮಾಡೋದು? ಇವರೆಲ್ಲ ಒಂದೇ ಒಟ್ಟಿಗೆ ಸೇರಿ ನಮ್ಮ ರೈತರನ್ನ ದಿಕ್ಕು ತಪ್ಸೋಕೆ ಮಾಡ್ತಾಯಿದ್ದಾರೆ. ಈ ಯಾವುದೇ ಕಾರಣಕ್ಕೂ ನಾವು ಎದೆಗುಂದೋದಲ್ಲ, ನಾವು ಹೋರಾಟನ ಮುಂದುವರ್ಸಿ ನಾವು ಗೆದ್ದು ಭೂಮಿನ ತಗೊಂಡೇ ಮನೆಗೆ ಹೋಗ್ಬೇಕು ನಾವು.
ಈಗ ನಾವು ಕಮಲ ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಈಗ ಅಂದರೆ ಹೋರಾಟ ಶುರುವಾದಾಗಲಿಂದನೂ ಮಹಿಳೆಯರು, ಮುಖ್ಯವಾಗಿ ರೈತ ಮಹಿಳೆಯರು ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಒಟ್ಟು ಈ ಬೆಳವಣಿಗೆ ನೋಡಿ ನಿಮಗೆ ಏನು ಹೇಳ್ತೀರಾ ಮೇಡಮ್ ನೀವು?
ಈ ಬೆಳವಣಿಗೆ ಅಂತ ಹೇಳಕ್ಕೆ ಬಂದಾಗ ಸರ್, ಏನವರು ಪಕ್ಷ ಇವಾಗ ಸರ್ಕಾರ ಬಂದ ತಕ್ಷಣ ನಮ್ಗೆ ಇದ್ರ ಏನು ಮಾಡ್ತೀವಿ, ನಾವು ಭೂಮಿನ ಇದು ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಸರ್ಕಾರ ಬಂದಾಗ ಅಂತ ಅವರು ನಮಗೆ ಸಿದ್ದರಾಮಯ್ಯನವರು ನಮ್ಮ ಏನು ಧರಣಿ ಸ್ಥಳಕ್ಕೆ ಬಂದಿದ್ದಾಗ ನಮ್ಮ ಸರ್ಕಾರ ಬಂದಾಗ ಮಾಡ್ತೀವಿ ಅಂತ ಹೇಳ್ತರು. ಸರಿ ಅಂತ ಅದರವರೆಗೂ ರೈತರು, ಮಹಿಳೆಯರಾಗಿರ್ಬೋದು, ಮಕ್ಕಳು ಪ್ರತಿದಿನ ಅಲ್ಲಿ ಕಾದು ಕೂತು ಸುಮಾರು ಜನ ತಾಳ್ಮೆಯಿಂದನೂ ಮಾಡಿದ್ದಾರೆ. ಮತ್ತು ರೈತರಿಗೆ ತುಂಬಾ ಇವರು ಪೊಲೀಸವರಲ್ಲಿ ಮನೆಗಳ ಹತ್ರ ಬಂದು ಎಲ್ಲ ತುಂಬ ತೊಂದರೆಗಳು ಕೊಟ್ಟು ಈ ಥರ ಎಲ್ಲ ಮಾಡಿ ಎಲ್ರೂ ಪ್ರತಿ ಯಾರನ್ನೂ ಅಲ್ಲಿ ನಾವು ಒಳ್ಳೆಯ ಒಂದು ಯಾರು ಸರ್ಕಾರದಲ್ಲಿ ಈ ಥರ ಇರ್ಬೋದು, ಏನು ಕೆ.ಎಚ್. ಮುನಿಯಪ್ಪನವರೇ ಆಗಿರ್ಬೋದು, ಸಿದ್ದರಾಮಯ್ಯನೇ ಆಗಿರ್ಬೋದು, ಯಾರು ಎಂ.ಬಿ. ಪಾಟೀಲ್ ಅಂತಲೇ ಅಲ್ಲ, ಎಲ್ಲರೂ ಅಷ್ಟೇ, ಎಲ್ಲರಿಂದನೂ ನಮ್ಗೆ ತೊಂದರೆ ಕೊಡ್ತಾನೆ ಇದ್ದಾರೆ. ಯಾಕೆ ಬೇಕು ಈ ಥರ ಸರ್ಕಾರಗಳು?
ಆಗಿಲ್ಲ ಅಂದಮೇಲೆ 3 ವರ್ಷ 4 ವರ್ಷದಿಂದ ರೈತರನ್ನೆಲ್ಲ ಈ ಥರ ಮಾಡಿ ಮಹಿಳೆಯರು ಮಕ್ಕಳು ನೋಡಿ ಈಗ ನೋಡ್ದಂಗೆ ಫ್ರೀಡಮ್ ಪಾರ್ಕಲ್ಲಿ ಅಲ್ಲಿಂದ ಬಂದು ದೇವನಹಳ್ಳಿಗೆ ನಮಗೆ ಎಷ್ಟು ದೂರ ಅಷ್ಟು ದೂರದಿಂದ ಬಂದು ಮಕ್ಕಳು ಇಲ್ಲಿ ಅನ್ನ ಬೇಯಿಸಿ ಇದನ್ನೆಲ್ಲ ಮಾಡಿ ತಿಂದು ಇಲ್ಲೆಲ್ಲ ಮಲಗಿ ಮಾಡೋವಂಥ ರೈತರನ್ನ ನೋಡಿನೂ ಇವರು ಇಷ್ಟು ದಿನ ಆದ್ರೂ ಇದು ಮಾಡಲಿಲ್ವಲ್ಲ. ಮೊನ್ನೆ ನೋಡಿದ್ರೆ ಬುಧವಾರ ಎಷ್ಟು 20 ನಮ್ಮ ಇದು ಮಾಡಿದ್ದು ಅಲ್ಲಿ ದೇವನಹಳ್ಳಿ ಚಲೋ 25ನೇ ತಾರೀಕು ಬೆಳಗ್ಗೆಯಿಂದ ಮತ್ತೆ ಸಂಜೆವರೆಗೂ 16,000 ಜನ ಸೇರಿದ್ದಾಗ ಏನೂ ಇಲ್ಲ ಇವ್ರದ್ದು ತಕರಾರು.
25.
ಅವಾಗ ಅವರು ಮನೆ ಏನೋ ಒಂದು ಅವ್ರವ್ರದ್ದೇ ಆದ ಒಂದು ಕೆಲಸಗಳಿರುತ್ತೆ. ಆಗ ಮನೆಗಳಿಗೆ ಹೋದಾಗ ಮಾತ್ರ ಇವ್ರು ಬಂದು ಇರೋ ಬರೋ ಸ್ವಲ್ಪ ಜನ ತುಂಬ್ಕೊಂಡು ಹೋಗೋದು, ಸುಮ್ಮನೆ ಸ್ವಲ್ಪ ಒಂದೆರಡು ಅವರ್ ಇಟ್ಕೊಂಡಿರೋದು, ಮನೆಗೆ ಕಳ್ಸೋದು. ಆ ಥರ ಎಲ್ಲ ಬೇಡ. ಕರ್ಕೊಂಡು ಹೋದ್ರೆ ಪೂರ್ತಿ ಕರ್ಕೊಂಡೋಗಿ ಜೈಲಲ್ಲಿ ಇಟ್ಕೊಳ್ಳಿ, ಎಲ್ಲಾರನ್ನೂ ಕರ್ಕೊಂಡೋಗ್ಲಿ, ಮನೆ ಹತ್ರನೇ ಬಂದು ಕರ್ಕೊಂಡೋಗ್ಲಿ ಬಿಡಿ, ಅರೆಸ್ಟ್ ಮಾಡಿ ಒಂದು ತಿಂಗಳಲ್ಲ 2 ತಿಂಗಳು ಇಟ್ಕೊಳ್ಳಿ. ಬಟ್ ನಮಗೆ 13 ಹಳ್ಳಿದು ಏನಿದೆ ಪೂರ್ತಿ ಬಿಡಲಿ. 3 ಹಳ್ಳಿಗೆ ಬಿಡ್ತೀವಿ, ಇಷ್ಟು ಕೊಡ್ತೀವಿ, ಮತ್ತೇನೋ ಕಮರ್ಷಿಯಲ್ ಅದು ಮಾಡ್ಕೊಡ್ತೀವಿ ಇದು ಮಾಡ್ತೀವಿ ಅಂತ ಏನೇನೋ ಹೇಳಿದಾರಂತಲ್ವ MB Patil KH ಮುನಿಯಪ್ಪನವರು. ಆ ಥರ ನಮಗೇನಕ್ಕೆ ಕಮರ್ಷಿಯಲ್ ಇದ್ದು ಕಮರ್ಷಿಯಲ್ ಮಾಡೋಂಥ ಇದು ನಮ್ಗೇನಾದರೂ ಗೊತ್ತಿದ್ದಿದ್ರೆ ರೈತರಿಗೆ ಅದೇ ಮಾಡ್ಕೊಂಡಿರ್ತಿದ್ರು ಇವ್ರ ಥರ. ರೈತರು ಬೆಳೆಯುವಂಥದ್ದು ಏನಿಲ್ಲ. ರೈತರು ಕಷ್ಟಪಟ್ಟು ಬಿಸಿಲಲ್ಲಿ ಬೆವರು ಸುರಿಸಿ ದುಡ್ದು ಈ ಹಣ್ಣು ಹಂಪಲು ಮತ್ತು ಹಾಲು ಇನ್ನೊಂದು ಮತ್ತೊಂದು ಇನ್ನೇನು ಬೆಳೆಯೋಷ್ಟಿಲ್ವಲ್ಲ. ಇವ್ರ ಥರ ಇವರು ಒಳ್ಳೆಯ ಒಂದು ಜೀವನ ನಡೆಸ್ಬೋದಿತ್ತು. ಇವಾಗ ನಾವು ಒಂದು ಕ್ವಶನ್ ಕೇಳ್ತೀವಿ, ನಮಗೂ ಬೇಕಾದ ಕಡೆ ಅವರು ಜಾಗ ಕೊಡ್ತಾರಾ? ನಾವು ಏನೋ ಮಾಡಬೇಕು, ನಮ್ಮ ಮಕ್ಕಳು ಏನೋ ಮಾಡಬೇಕು ಅಂತಿರ್ತಾರೆ, ಕೊಡ್ತಾರಾ? ಕೊಡಲ್ಲ, ಅದು ಸಾಧ್ಯ ಇಲ್ಲ ಅವ್ರಿಗೆ. ನಮ್ಮ ಜಮೀನನ್ನ ಯಾಕೆ ಅವರು ಮತ್ತೆ ಇಷ್ಟು ಕೊಡ್ತೀವಿ ಅಷ್ಟು ಬಿಡ್ತೀವಿ ಇಷ್ಟು ಬಿಡ್ತೀವಿ, ನಮ್ಮ ಜಮೀನಿಗೆ ಬಂದು ನಮ್ಮನ್ನೇ ಅವರು ಬಿಡ್ತೀವಿ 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 ಅಂತ ಯಾಕೆ ಕ್ವಶನ್ ಮಾಡ್ತಾರೆ? ಬಿಡಕ್ಕೇನು ಅವ್ರ ಮನೆ ಸೊತ್ತಲ್ಲ ಅದು.
ಈಗ ನಿಮಗೆ ಪರಿಹಾರ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೆ ಹೋರಾಟ ಮಾಡ್ತಿದ್ದೀರಾ, ಅಥವಾ ನೀವು ಭೂಮಿ ಕೊಡಲ್ಲ ಅನ್ನೋದಕ್ಕೆ?
ಸರ್? ಪರಿಹಾರ ತಗೊಳೋರಾಗಿದ್ದಿದ್ರೆ 3.5 ವರ್ಷದಿಂದ ನನಗೆ ಗೊತ್ತಿಲ್ಲ, ಆದರೂ ನಾನು ಹೇಳ್ತಿದ್ದೀನಿ, ಸುಮಾರು ಇದಕ್ಕೆ 1 ಕೋಟಿ ಮೇಲೆ ಆದರೂ ಖರ್ಚು ಮಾಡಿದಾರೋ ಏನೋ, ಒಂದು 2 ಕೋಟಿನೋ 3 ಕೋಟಿನೋ ಎಷ್ಟು ಖರ್ಚು ಮಾಡಿದಾರೋ ಗೊತ್ತಿಲ್ಲ ರೈತರು. ಅಷ್ಟೆಲ್ಲ ಖರ್ಚು ಮಾಡಿ 3.5-4 ವರ್ಷದಿಂದ ಕೆಲಸ ಮತ್ತೆ ಅವ್ರು ಮಾಡೋವಂಥ ದುಡಿಮೆ ರೇಷ್ಮೆ ಆಗಿರ್ಬೋದು, ಕೆಲವೊಂದೆಲ್ಲ ಬಿಟ್ಟಿದ್ದಾರೆ ಆಲ್ರೆಡಿ ಅವರೆಲ್ಲ ವ್ಯವಸಾಯಗಳೆಲ್ಲ, ಯಾಕಂದರೆ ಇದಕ್ಕೆ ಸೇರ್ಕೊಂಡಿರೋದ್ರಿಂದ ಅದನ್ನೆಲ್ಲ ಮಾಡೋಷ್ಟೇ ಇರ್ತಾ ಇರ್ಲಿಲ್ವಲ್ಲ. ಪರಿಹಾರ ತಗೊಂಡು ಮನೇಲೇ ಇರ್ಬೋದಿತ್ತು, ಅವರೇ ಕೂತು ಆರಾಮಾಗಿ ಏನೋ ಇವ್ರು ಕೊಟ್ಟಿದ್ದನ್ನು ತಗೊಂಡು ತಿನ್ಕೊಂಡು. ಸರ್ ಇವರು ಎಲ್ಲ ಕಡೆನೂ ಈಗ ಏನು KIADB ಅಂತ ಮಾಡ್ಕೊಳ್ತಾ ಬಂದಿದ್ದಾರೆ, ನನಗೆ ಗೊತ್ತಿರೋ ಮಾತ್ರ ಎಲ್ಲೂ ಕರೆಕ್ಟಾಗಿ ಅವರು ಪರಿಹಾರ ಅನ್ನೋದೇ ಕೊಟ್ಟಿಲ್ಲ. ಸುಮಾರು ಬಾಲೆಪುರ ಹತ್ರ ಅರ್ಶಿನಕುಂಟೆ ಆ ಊರು ಯಾವ್ದ್ಯಾವ್ದೋ ಅಲ್ಲೆಲ್ಲ ಮಾಡಿದ್ದಾರೆ. ಅವರೇ ಇವತ್ತು ಎಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಆ ಥರ ಯಾರಿಗೂ ಇನ್ನೂ ದುಡ್ಡೇ ಸೆಟ್ಲ್ಮೆಂಟ್ ಮಾಡಿಲ್ಲ. ಇನ್ನು ಇವರು ನಮಗೂ ನಮ್ಗೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಆ ಥರ ಸರ್ಕಾರಗಳಿವು. ಸುಮ್ಮನೆ ಇವ್ರಿಗೇನೋ ಬೇಕಾಗಿರೋದಕ್ಕೆ ಬಳಸ್ಕೊಳಕ್ಕೋಸ್ಕರ KIADB ಹೆಸರಲ್ಲಿ ಮಾಡ್ತಿರ್ತಾರೆ ಅಷ್ಟೇ ಬಂದು. ನಾವೇನು ನಮಗೆ ದುಡ್ಡು ಬೇಕು ಅಂತ ಹೇಳ್ತಿಲ್ಲ. 13 ಹಳ್ಳಿ ರೈತರು ಪಾಪ ಏನು ಬೇಡಿಕೆ ಇಟ್ಟಿದ್ದಾರೆ, ನಾವು ಕೂಡ ರೈತರು ಇವಾಗ ಅಲ್ಲಿನ ಒಂದು ಚನ್ನರಾಯಪಟ್ಟಣ ರೈತರಾಗಿರೋದ್ರಿಂದ ನಾವೇನು ಬೇಡಿಕೆ ಇಟ್ಟಿದ್ದೀವಿ, ನಮಗೆ ಜಮೀನು ಬಿಡಲಿ, ಇವ್ರ ದುಡ್ಡು ನಮಗೆ ಬೇಡ.
ಸರ್ ನಂಜಪ್ಪ ಸರ್, ಈಗ ನೀವು ಅಂತಿಮವಾಗಿ ನಿಮ್ಮ ಬೇಡಿಕೆ ಏನು ಸರ್ ಸರ್ಕಾರಕ್ಕೆ?
ಇವ್ರ ಹಣಕಾಸೆಗಿದ್ದಿದ್ರೆ ನಾವು
ನಮ್ಮ ಬೇಡಿಕೆ ಇಡೀ ನಮ್ಮ ಆಸ್ತಿ ಏನಿದೋ ಬಿಡಬೇಕು. ಈ ಹಿಂದೆ ತಗೊಂಡಿದ್ದಾರಲ್ಲ, ಅದರಲ್ಲಿ ಏನು ಡೆವಲಪ್ ಮಾಡಿದ್ದಾರೆ ಇವರು? ಬ್ರಿಗೇಡನ್ನು ಕೊಟ್ಟಿದ್ದಾರೆ 150 ಎಕರೆ, ಅಲ್ಲೇನು ಕೈಗಾರಿಕೆ ಮಾಡ್ತಾಯಿದ್ದಾರಾ? ಉದ್ಯೋಗ ಕೊಡ್ತಾರಾ? ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ತಾರೆ ಇವರು? ನಾವು ದಿವಸ 10 ಜನಕ್ಕೆ ಉದ್ಯೋಗ ಕೊಡ್ತೀವಿ ನಮ್ಮ ತೋಟದಲ್ಲಿ. ಇವ್ರು ನಮಗೆ ಒಬ್ರಿಗೆ ಉದ್ಯೋಗ ಕೊಡ್ತಾರೆ ಇವರು? ಯಾಕೆ ಈ ಥರ ಅನ್ಯಾಯ ಮಾಡ್ತಾಯಿದ್ದಾರೆ ರೈತರನ್ನ?
ಅಲ್ಲ, ನೀವೀಗ ನಿಮ್ಮದು ಏನೇನು ಕೃಷಿ ಮತ್ತು ಕೃಷಿ ಉತ್ಪನ್ನ ನೀವು ಏನೇನೆಲ್ಲ ಮಾಡ್ತಿದ್ದೀರಾ ಅಂತ ಒಂಚೂರು ವಿವರಣೆ ಹೇಳ್ಬಿಟ್ಟು.
ಈಗ ನಾವು ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀರಿ.
ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ?
ಕೋಳಿ ಫಾರಮಲ್ಲಿ ದಿವಸ 4 ಜನ ಕೆಲಸ ಮಾಡ್ತಾರೆ, ಪರ್ಮನೆಂಟಾಗಿ ಮಾಡ್ತಾರೆ. ದ್ರಾಕ್ಷಿ ಬೆಳಿತೀರಿ, ಮಾವು ಬೆಳಿತೀರಿ, ಬಾಳೆ ಬೆಳಿತೀರಿ, ತರಕಾರಿ ಬೆಳಿತೀರಿ. ಇಷ್ಟರಲ್ಲೂ ಪ್ರತಿನಿತ್ಯ ನಮ್ಮಲ್ಲಿ ಲೇಬರ್ ಅಂದರೆ ಕೂಲಿಕಾರ ಇದ್ದೇ ಇರ್ತಾರೆ. ಇಷ್ಟು ಜನ ನಾವು ಕೆಲಸ ಕೊಡೋರು, ನಾವು ಅನಾಥರಾಗಿ ಇನ್ನೊಬ್ಬರ ಹತ್ರ ಕೆಲಸ ಮಾಡಬೇಕಾ? ನಮ್ಮ ಭೂಮಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ, ನಾವು ಇನ್ನೊಬ್ರು ಕೆಲಸ ಕೊಡ್ತೀವಿ, ನಾವು ಹಿಂದಿನಿಂದ ಕೆಲಸ ಕೊಟ್ಕೊಂಬಂದಿದ್ದೀರಿ. ಇವತ್ತು ನಾವು ಇನ್ನೊಬ್ಬರ ಹತ್ರ ಕೈ ಚಾಚಬೇಕಾ? ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಈ ಸರ್ಕಾರಗಳು? ಇವ್ರು ಎಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ? ಈ ತಗೊಂಡಿರೋ ಭೂಮಿನೆಲ್ಲ ಅಭಿವೃದ್ಧಿ ಮಾಡಲಿ, ಮುಂದಕ್ಕೆ ಬರಲಿ ನೋಡೋಣ. ಅದೆಲ್ಲ ಪಾಳು ಬಿಟ್ಟಿದ್ದಾರೆ. ಇವ್ರು ನಮಗೇನು ಕೆಲಸ ಕೊಡೋಕೆ ಮಾಡ್ತಾಯಿದ್ದಾರಾ? ಭೂಮಿನ ದರೋಡೆ ಮಾಡೋಕ್ಕೆ ಮಾಡ್ತಾಯಿರೋದು ಇವರು. ಈ ಪಕ್ಕದಲ್ಲಿ ಪಾಪ ಭೂಮಿ ಕಳ್ಕೊಂಡಿರೋರು, ಅವ್ರಿಗೆ ಆಗಲೇ ಅವರು ಬರೀ ಕೈ ಆಗಿದ್ದಾರೆ, ಏನೂ ಇಲ್ಲ ಅವ್ರ ಹತ್ರ. ದನ ಮೇಯ್ಸಂಗಿಲ್ಲ, ಕುರಿ ಮೇಯ್ಸಂಗಿಲ್ಲ, ಅವ್ರ ಜೀವನಕ್ಕೂ ಏನೂ ಇಲ್ಲ, ಅವ್ರು ಅಲಿತಾ ಇದ್ದಾರೆ. ಆ ಪರಿಸ್ಥಿತಿ ನಮಗೆ ಬರಬಾರ್ದು. ನಾವು ಪ್ರತಿನಿತ್ಯ ಅಲ್ಲಿ ನೋಡ್ತಾ ಇದ್ದೀರಿ ಪಕ್ಕದಲ್ಲಿ. ಇದು ಅನ್ಯಾಯ. ಈ ಅನ್ಯಾಯಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ. ಇವ್ರು ಮಾಡೋದು ದ್ರೋಹ ಅಂತೇಳಿ ನಮ್ಗೆ ಚೆನ್ನಾಗಿ ಅರಿವಾಗಿದೆ.
ನೋಡಿದ್ರಲ್ಲ, ಖುದ್ದು ಮೊದಲನೇ ಹಂತದಲ್ಲಿ ಭೂಮಿ ಕಳ್ಕೊಂಡಿರುವಂಥ ರೈತರಾದ ನಂಜಪ್ಪ ಅವರಿಗೆ ಒಂದಷ್ಟು ಆತಂಕಗಳಿದ್ದಾವೆ ಮತ್ತು ಅವರೊಂದಷ್ಟು ಅನುಭವಿಸಿದ್ದಾರೆ. ಮತ್ತು ಇವಾಗ ಭೂಮಿ ಕಳ್ಕೊಳ್ತಾ ಇರುವಂಥ ಕಮಲ ಅವರು ಇದ್ದಾರೆ. ಅವ್ರಿಗೆ ಹಿಂದೆ ಭೂಮಿ ಕಳ್ಕೊಂಡಿರೋರು ನೋಡಿ ಅವ್ರಿಗೂ ಒಂದಷ್ಟು ಆತಂಕಗಳಿದೆ. ಬರೀ 3 ಹಳ್ಳಿ ಅಲ್ಲ, 13 ಹಳ್ಳಿಗಳನ್ನು ಭೂಸ್ವಾಧೀನದಿಂದ ಕೈ ಬಿಡಬೇಕು ಅನ್ನೋದು ಈ 13 ಹಳ್ಳಿಗಳ ಜನರ ಒಕ್ಕೊರಲಿನ ಧ್ವನಿಯಾಗಿದೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಭೂಸ್ವಾಧೀನವನ್ನು ಕೈ ಬಿಡಬೇಕು. ಧನ್ಯವಾದಗಳು.